ಫೈನಲಿ ಗೈಸ್ ಏನಿದೆ ಬೇರೆ Servers Airdrop ಏನಿದೆ Buy ಮಾಡೋಕೆ ಹೋಗ್ತಾ ಇದೀವಿ. ಹಾಗೇನೇ ಏನಿದೆ ಗೈಸ್ ಬೇರೆ ಸರ್ವರಲ್ಲಿ ತುಂಬ ಕಡಿಮೆ ದುಡ್ಡಲ್ಲಿ ಏನಿದೆ ಗೈಸ್ Airdrop ಇಂದ 300 ಡೈಮಂಡ್ಸ್ 200 ಡೈಮಂಡ್ಸ್ ಏನಿದೆ ತೆಗಿಬೋದು. ನಿಜವಾಗ್ಲೂ ಗೈಸ್ ಇಲ್ಲಿ ನೋಡಿ, ಇದು ನನ್ನ ಬೇರೆ ಸರ್ವರ್ ID. ಇಲ್ಲಿ ನೋಡಿ 9 ರೂಪಾಯಿಗೆ 200 ಡೈಮಂಡ್ಸ್ ಒಂದು ಬಂಡಲ್ ಸಿಗ್ತಾ ಇದೆ. ಇದನ್ನ ತೆಗೆದ್ಬಿಟ್ಟು ನೋಡೋಣ ಬನ್ನಿ ಗೈಸ್. ಹಾಗೇನೆ ಈ ಸರ್ವರ್ ಅಲ್ಲಿ ಏನಿದೆ ಗೈಸ್ Lol Emote ಬಂದಿದೆ, ಇದನ್ನು ಕೂಡ ಪರ್ಚೇಸ್ ಮಾಡೋಣ. 200 ಡೈಮಂಡ್ ಅಲ್ಲಿ ಎಷ್ಟು ಕಲೆಕ್ಷನ್ ಮಾಡೋಕ್ಕಾಗುತ್ತೋ ನೋಡೋಣ ಈ ಸರ್ವರ್ ಅಲ್ಲಿ. ಹಾಗೇನೆ ಬೇರೆ ಸರ್ವರ್ ಐಡಿಲಿ ಏನಿದೆ ಗೈಸ್ ಮತ್ತೆ ಟಾಪ್ ಅಪ್ ಮಾಡಿದೀವಿ ತುಂಬಾ ಕಡಿಮೆ ದುಡ್ಡಲ್ಲಿ. ಹಾಗೇನೆ ಇಲ್ಲಿ ಗೋಲ್ಡನ್ ಕ್ರಿಮಿನಲ್ ಬಂಡಲ್ ಬರುತ್ತಾ ಬರಲ್ವಾ ಅಂತ ಕೂಡ ನೋಡೋಣ. ಇಲ್ಲಿ ನೋಡಿ ಕಂಗ್ರಾಚುಲೇಷನ್ ಅಂತ ಕೂಡ ಬಂತು.
ನನ್ನ ಮೇಲೆ ಆಣೆ ಇಟ್ಟೇಳು.
ಇವತ್ತಿನ ಈ ವಿಡಿಯೋದಲ್ಲಿ ಬೇರೆ Servers ಐಡಿಲಿ ಏನಿದೆ ಗೈಸ್ Airdrop Buy ಮಾಡಿಬಿಟ್ಟು ಆ ಐಡಿಲಿ ಎಷ್ಟು ಕಲೆಕ್ಷನ್ ಮಾಡೋಕ್ಕಾಗುತ್ತೋ ಅಷ್ಟು ಕಲೆಕ್ಷನ್ ಮಾಡೋಣಂತೆ. ನಾರ್ಮಲ್ ನಿಮಗೆ ಗೊತ್ತೇ ಇದೆ ಗೇಮಲ್ಲಿ ಏನಿದೆ 80 ರೂಪಾಯಿಗೆ 100 ಡೈಮಂಡ್ಸ್ ಬರ್ತಾ ಇದೆ. ಆದರೆ ಏನಿದೆ ಗೈಸ್ Airdrop ಇಂದ ನೀವು ಕೂಡ Buy ಮಾಡ್ಬೋದು, 9 ರೂಪಾಯಿ Airdrop ಬೀಳಿಸ್ಬೋದು. ಹಾಗೇನೆ 29 Airdrop ಕೂಡ ನಿಮ್ಮ ಐಡಿಸ್ ಅಲ್ಲಿ ಏನಿದೆ ಬರ್ಸ್ಬೋದು. ಯಾವ ಥರ ಏನಿದೆ ಈ ಟ್ರಿಕ್ನ ಏನಿದೆ ಅಪ್ಲೈ ಮಾಡಬೇಕು, ಹಾಗೇ ಯಾವ ಟ್ರಿಕ್ಸ್ಗಳನ್ನ ಫಾಲೋ ಮಾಡಿದ್ರೆ ಈ ಕಡಿಮೆ ಬೆಲೆ Airdrop ಬೀಳುತ್ತೆ ನಿಮ್ಮ ಐಡಿಲಿ ಅಂತ ಏನಿದೆ ಗೈಸ್ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತಿನ ಈ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರು ಹೊಸ ವಿಸಿಟ್ ಕೊಟ್ಟಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಕನ್ನಡ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ ಅಂತ ಬನ್ನಿ ಗೈಸ್ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣಂತೆ. ಅದಕ್ಕಿಂತ ಮುಂಚೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂತಂದ್ರೆ ಗೈಸ್, ನೀವು ಡೈಲಿ ಯೂಟ್ಯೂಬಲ್ಲಿ ವಿಡಿಯೋಸ್ ಹಾಕ್ತಿದ್ರೆ ಹಾಗೆ ನೀವು ವ್ಯಾಲ್ಯೂಬಲ್ ಕಂಟೆಂಟ್ ಅಪ್ಲೋಡ್ ಮಾಡ್ತೀರಾ, ಆದ್ರೂ ವ್ಯೂಸ್ ಬರ್ತಿಲ್ಲ ಅಂತಂದ್ರು ಏನಿದೆ ಗೈಸ್ ನಾನು ನಿಮ್ಮ ಚಾನಲ್ ಪ್ರಮೋಷನ್ ಮಾಡ್ಕೊಡ್ತೀನಿ. ಅದೇನಿದೆ ಗೈಸ್ ಸುಮ್ಮನೆ ಏನಿದೆ ಫ್ರೀ ಆಗಲ್ಲ, ತುಂಬಾ ಸರಿ ಏನಿದೆ ಫ್ರೀ ಆಗಿ ಮಾಡಿದ್ದೀನಿ ಗೈಸ್. ಆದ್ರೆ ಈಗ ಸದ್ಯಕ್ಕೆ ಏನಿದೆ ನಿಮ್ಗೆ ಗೊತ್ತಿದೆ ಗೈಸ್ ಮಿಡಲ್ ಕ್ಲಾಸ್ ಅಲ್ಲಿ ಪ್ರಾಬ್ಲಮ್ ಯಾವ ತರ ಇರುತ್ತೆ ಅಂತ. ತುಂಬಾ ಏನಿದೆ ಗೈಸ್ ದುಡ್ಡಿನ ಅವಶ್ಯಕತೆ ಇದೆ. ಹಾಗೆ ಕಾಲೇಜ್ ಕಡೆಗೆ ಹೋಗ್ಬೇಕು, ಈ ಕಡೆ ಕೆಲಸ ಕೂಡ ಹೋಗೋಕ್ಕಾಗಲ್ಲ, ಮನೇಲಿ ಪ್ರಾಬ್ಲಮ್ಸ್ ಇದಾವೆ. ಒಂದ್ ಏಜಿಗೆ ಬಂದ್ಮೇಲೆ ದುಡ್ಡು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಗೈಸ್. ಯಾರು ಏನು ಅನ್ಕೊಳ್ಬೇಡಿ, ಮೊದಲೆಲ್ಲ ಫ್ರೀಯಾಗಿ ಮಾಡಿದೀನಿ, ಆದ್ರೆ ಈಗ ಏನಿದೆ ಪೇಡ್ ಪ್ರಮೋಷನ್ ಮಾಡುವಂತ ಪರಿಸ್ಥಿತಿಯಲ್ಲಿ ಇದ್ದೀನಿ. ಅದಕ್ಕೆ ಆದಷ್ಟು ಏನಿದೆ ಗೈಸ್ ನೀವು ಪ್ರಮೋಷನ್ ಮಾಡಿಸ್ಬೇಕಂದ್ರೆ ನಿಮ್ಮ ಚಾನಲ್ ಇಲ್ಲೇನಿದೆ ಸ್ಕ್ರೀನ್ ಅಲ್ಲಿ ID ಕಾಣಿಸ್ತೀವಿ, Instagram ID, ಆ ಐಡಿ ಏನಿದೆ ಮೆಸೇಜ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಟೈಮ್ ಪ್ರಮೋಷನ್ ಮಾಡಿಸೋರು ಮಾತ್ರ ಮೆಸೇಜ್ ಮಾಡಿ, ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡಿ. ಹಾಗೇನೆ ಗೈಸ್ ನಿಮ್ಗೆ ಗೊತ್ತೇ ಇದೆ ನಾನು ಯೂಟ್ಯೂಬ್ ಚಾನಲ್ ಮತ್ತೆ ಮನೆ ಕಡೆ ಮತ್ತೆ ಸ್ಟಡಿ ಎಲ್ಲ ನೋಡ್ಕೊಬೇಕು. ಬೇರೆ ಸರ್ವರ್ಸ್ದು Airdrop Buy ಮಾಡೋದಕ್ಕಿಂತ ಮುಂಚೆ ನಮ್ಮ ಐಡಿಲಿ ಈ ತರ 29 ರುಪೀಸ್ದು Airdrop ಬರ್ಸೋದು ಹೇಗೆ, 9 ರುಪೀಸ್ದು ಅಂದ್ರೆ 9 ರೂಪಾಯಿದು ಏನಿದೆ Airdrop ಬರೋದು ಹೇಗೆ, ಯಾವ ತರ ಟ್ರಿಕ್ನ ಅಪ್ಲೈ ಮಾಡ್ಬೇಕಂತ ತಿಳಿಸ್ಕೊಡ್ತೀನಿ. ಬನ್ನಿ ಈಗ ಟ್ರಿಕ್ ನಂಬರ್ 1 ಕಡೆ ಹೋಗೋಣ. ಹಾಗೇನೆ ಗೈಸ್ ನೀವೇನಾದ್ರೂ ಒಂದು ವಾರ ಅಥವಾ 2 ವಾರ ಏನಾದ್ರು ಗೇಮ್ ಅಲ್ಲಿ ಆಫ್ಲೈನ್ ಇದ್ರೆ ಏನಿದೆ ಗೈಸ್ ಹಾಗೇನಿದೆ ನಿಮಗೆ ಈ ತರ 29ದು 9 ರುಪೀಸ್ ಏನಿದೆ Airdrop ಬೀಳುವಂತ ಚಾನ್ಸ್ ಇರುತ್ತೆ. ಯಾವ ತರ ಅಂತಂದ್ರೆ ಗೈಸ್ ನೀವು ಬಂದ ತಕ್ಷಣ ಏನಿದೆ ಒಂದು ಮ್ಯಾಚ್ ಆಡೋದಲ್ಲ, 4-5 ಮ್ಯಾಚ್ ಆಡಬೇಕಾಗುತ್ತೆ ಒಂದು ವಾರ 2 ವಾರ ಗೇಮ್ ನಲ್ಲಿ ಏನಿದೆ ಆಫ್ಲೈನ್ ಇದ್ಮೇಲೆ. ಹಾಗೇನಿದೆ ಗೈಸ್ ನಿಮಗೆ Airdrop ಏನಿದೆ ಬೀಳುತ್ತೆ, ಓಕೆನಾ. ಹಾಗೆ ಏನಿದೆ 9 ರುಪೀಸ್ದು 29 ರುಪೀಸ್ Airdrop ಬಿದ್ದಿಲ್ಲ ಅಂತಂದ್ರೆ ಒಂದ್ ವೇಳೆ 120 ಅಥವಾ ಎಂದ್ರೆ ಗೈಸ್ ಸ್ವಲ್ಪ ಜಾಸ್ತಿ ಬೆಲೆದೇನಾದ್ರು ಬಿದ್ದರೆ ನಿಮಗೆ ಅದನ್ನೇನಿದೆ ಗೈಸ್ Airdrop purchase ಮಾಡಬೇಡಿ. ಏನಿದೆ ನೀವು ಪರ್ಚೇಸ್ ಮಾಡಿದಾಗ ಏನಿದೆ ಇನ್ನೂ ಜಾಸ್ತಿ ಏನಿದೆ ಗೈಸ್ 1,000 ರೂಪಾಯಿದು ಬರೋದು, 300-400 ರೂಪಾಯಿ ಏನಿದೆ ಗೈಸ್ ಈ ಥರ Airdrop ಬೀಳ್ತಾ ಹೋಗುತ್ತೆ. ಅದಕ್ಕೆ ನೀವು ಪರ್ಚೇಸ್ ಮಾಡೋಕೆ ಹೋಗ್ಬೇಡಿ. ಪರ್ಚೇಸ್ ಮಾಡದಿರ ಇದ್ದರೆ ಏನಿದೆ ನಿಮಗೆ ಆಗ ಕಡಿಮೆ ಬೆಲೆದು ಅಂತಂದರೆ ಗೈಸ್ 9 ರುಪೀಸ್ 29 ರುಪೀಸ್ ಏನಿದೆ Airdrop ಬೀಳುತ್ತೆ, ಓಕೆನಾ. ಈ ಥರ ಏನಿದೆ ಟ್ರಿಕ್ನ ಫಾಲೋ ಮಾಡಿ ಆರಾಮಾಗಿ ನೀವು ಕೂಡ ಏನಿದೆ 200-300 ಡೈಮಂಡ್ಸ್ ಏನಿದೆ 9 ರುಪೀಸ್ 29ನಲ್ಲಿ ಏನಿದೆ ಆರಾಮಾಗಿ ಆ ಡೈಮಂಡ್ಸ್ ಏನಿದೆ ಗೈಸ್ ನೀವು ಪರ್ಚೇಸ್ ಮಾಡ್ಬೋದು. Airdrop ಅಲ್ಲೇ ಬೀಳುತ್ತೆ. ಅದಕ್ಕೆ ಏನಿದೆ ಗೈಸ್ ನೀವು Airdrop purchase ಮಾಡಿದ್ಮೇಲೆ ನೋಡಿ 9 ರುಪೀಸ್ದಾಗಲಿ 29 ರುಪೀಸ್ದಾಗಲಿ ಬಂದಮೇಲೆ ಆಗ ಏನಿದೆ ಗೈಸ್ ಒಂದು 4-5 ದಿನ ಬಿಟ್ಬಿಟ್ಟು ಏನಿದೆ ಮತ್ತೆ ಅಲ್ಲಿ 9 ರುಪೀಸ್ 29 ರುಪೀಸ್ದಿಂದ Airdrop ಬರಲ್ಲ. ಏನಕ್ಕೆ ಮೊದಲೇ ಕೊಟ್ಟಿರ್ತಾರೆ. ಆಮೇಲೆ ಏನಿದೆ ಗೈಸ್ ನಿಮಗೆ 100 ರೂಪಾಯಿ ನೋಡೋದಕ್ಕೆ ಸಿಗ್ಬೋದು, 400 ರೂಪಾಯಿದು, 500 ರೂಪಾಯಿದು, 1000, 2000ದಿಂದ Airdrop ಏನಿದೆ ಈ ಥರ ನೋಡೋಕೆ ನೋಡೋದಕ್ಕೆ ಸಿಗುತ್ತೆ. ಈ ಥರ ಟ್ರಿಕ್ನ ಅಪ್ಲೈ ಮಾಡಿ ಗೈಸ್, ಇದರಿಂದ ನಿಮಗೆ ₹9 ₹29 Airdrop ಸಿಗುತ್ತೆ, ಓಕೆನಾ? ನಾನು ಹೇಳಿರೋಂಥ ಟ್ರಿಕ್ನ ಫಾಲೋ ಮಾಡಿ ಗೈಸ್, ಈ ಥರ ಕಡಿಮೆ ಬೆಲೆಯಲ್ಲಿ ಆರಾಮಾಗಿ Airdrop ಬೀಳುತ್ತೆ. ನಾನು ಹೇಳಿದ್ದೆಲ್ಲ ನಿಮಗೆ ಅರ್ಥ ಆಯ್ತು ಅನ್ಸುತ್ತೆ.
ತುಂಬ thanks, ತುಂಬ thank you so much. ಸಿಕ್ಕ.
ಬೇರೆ Servers ಐಡಿನ ಓಪನ್ ಮಾಡೋದಕ್ಕಿಂತ ಮುಂಚೆ ನಮ್ಮ ಸರ್ವರಲ್ಲಿ ಏನಿದೆ, ಇಂಡಿಯಾ ಸರ್ವರಲ್ಲಿ ಯಾವ ಥರ ಆಫರ್ ಬರುತ್ತೆ ಅಂತಂದರೆ Airdrop ಬೀಳುತ್ತೆ ಅಂತ ನೋಡೋಣ ಅಂತ ಹೋದ್ರೆ ಗುರು, ಇಲ್ಲಿ ನೋಡಿ ಗೈಸ್ ಏನಿದೆ, ಇಲ್ಲಿ ನೋಡಿ ಇಂಡಿಯಾ ಸರ್ವರಲ್ಲಿ ಚೆಕ್ ಮಾಡ್ತಿದ್ದೀನಿ. ಇಲ್ಲಿ ನೋಡಿ ರೀಜನಲ್ ಇಂಡಿಯಾ ಅಂತ ಇದೆ. ಇಲ್ಲಿ ಬನ್ನಿ, ಈಗ Airdrop ಎಷ್ಟರದ್ದು ಬಿದ್ದಿದೆ ಅಂತ ನೋಡೋದಕ್ಕೆ ಹೋಗೋಣ. Airdropನ ನಾನು ಕ್ಲಿಕ್ ಮಾಡಿದಾಗ 190 ರೂಪಾಯಿದು ಎಂದಾಗ Airdrop ಬಿದ್ದಿತ್ತು, ಓಕೆನಾ? ಅದಕ್ಕೇನಿದೆ 300 ಡೈಮಂಡ್ಸ್ ಅನ್ಕೊಳ್ಳಿ, ಈ ಥರದಿಂದ ನನಗೆ ಸಿಗ್ತಾ ಇತ್ತು. ಆದರೆ ನಮಗೆ ಬೇಡ ಆಗತ್ತೆ, ನಮಗೆ ₹9 ಮತ್ತು ₹29 Airdrop ಬೀಳಬೇಕು. ಬನ್ನಿ ಈಗ ಹಿಂದೆ ಬೇರೆ ಸರ್ವರ್ ಐಡಿಲಿ ಓಪನ್ ಮಾಡೋಣ. ಇದು ನೋಡಿ ಗೈಸ್, ನೋಡ್ಕೊಳ್ಳಿ, ಇಂಡೋನೇಷ್ಯಾ ಅಂತ ಇದೆ. ಇದು ಇಂಡೋನೇಷ್ಯಾ ಐಡಿ ಗೈಸ್, ಓಕೆ. ನಿಮಗೆ ಗೊತ್ತೇ ಇದೆ, ನಾನು ಅಪ್ಕಮಿಂಗ್ ಅಪ್ಡೇಟ್ಸ್ ಬಗ್ಗೆ ಎಲ್ಲ ವೀಡಿಯೋ ಮಾಡ್ತೀನಿ. ಎಲ್ಲ ತುಂಬ ಸರ್ವರ್ ಐಡಿಸ್ ನನ್ನ ಹತ್ರ ಇದೆ. ಈ ಐಡಿ ಏನಿದೆ ಗೈಸ್, ಇಂಡೋನೇಷ್ಯಾ ಸರ್ವರ್ ಐಡಿ. ಈ ಐಡಿಲಿ ಏನಿದೆ ಗೈಸ್, ನಮಗೆ Airdrop ಏನಿದೆ ನೋಡೋದಕ್ಕೆ ಸಿಕ್ತು. ಒಂದೆರಡು ಮ್ಯಾಚ್ ಆಡಿದ ಮೇಲೆ ನ್ಯೂ ಐಡಿ ಅಲ್ವಾ, ಇದರಲ್ಲಿ ತುಂಬ ದಿನದಿಂದ ಮ್ಯಾಚ್ ಆಡಿರಲಿಲ್ಲ. ಅಪ್ಕಮಿಂಗ್ ಇವೆಂಟ್ಸ್ ಬಗ್ಗೆ ನೋಡೋದಕ್ಕೆ ಮಾತ್ರ ಉಪಯೋಗಿಸ್ತಿದ್ದೆ. ಆದರೆ ಏನಿದೆ ಗೈಸ್, ಲಕ್ಕಿ ವೀಲ್ ಡಿಸ್ಕೌಂಟ್ ಇವೆಂಟ್ ಕೂಡ ಬಂದಿದೆ ಈ ಇಂಡೋನೇಷ್ಯಾ ಸರ್ವರಲ್ಲಿ. ಈ ಲಕ್ಕಿ ವೀಲಲ್ಲಿ ಏನಿದೆ Lol Emote ಮತ್ತು ಇನ್ನೂ ರಿವರ್ಸ್ಗಳೆಲ್ಲ ಬಂದಿದ್ದಾವೆ. ಹಾಗೇನೆ ಗೈಸ್ ಮೋಕೋ ಸ್ಟೋರು, ಹಾಗೇನೆ ಈ ಥರದೊಂದು ಏನಿದೆ ಗೈಸ್ ನೋಡೋಣ. ಮೊದಲು ಏನಿದೆ ಗೈಸ್, ನಾವು ಲಕ್ಕಿ ವೀಲಲ್ಲಿ ಏನಿದೆ ಡೈಮಂಡ್ಸ್ನ ಸ್ಪೆಂಡ್ ಮಾಡಿದ್ಮೇಲೆ ಉಳಿದ್ರೆ ಏನಿದೆ ಗೈಸ್ ನೋಡೋಣ. ಇಲ್ಲಿ ಬಂದ್ಬಿಟ್ಟು ಏನಿದೆ ಸ್ಪಿನ್ ಮಾಡೋಣ ಇವೆಂಟ್ಗಳಲ್ಲಿ, ಓಕೆನಾ? ಬನ್ನಿ ಈಗ ಏನಿದೆ Airdropನ ಏನಿದೆ ಪರ್ಚೇಸ್ ಮಾಡೋಣ ಅಂತ. ಅದು 9 ರುಪೀಸ್ದಿಂದ Airdrop ಬಿದ್ದಿದೆ. ಒಂದೆರಡು ಮ್ಯಾಚ್ ಆಡಿದೆ ಈ ಐಡಿಲಿ, ಇಂಡೋನೇಷ್ಯಾ ಸರ್ವರ್ ಐಡಿಲಿ. ಹಾಗೇನೆ ಬನ್ನಿ ಗೈಸ್, ಈಗ ನೋಡೋಣ, ಪರ್ಚೇಸ್ ಮಾಡೋಣ. 9 ರೂಪಾಯಿಗೆ ಏನಿದೆ 200 ಡೈಮಂಡ್ಸ್ ಒಂದು ಫೀಮೇಲ್ ಬಂಡಲ್ ಸಿಗ್ತಾ ಇದೆ. ಇಲ್ಲಿ ನೋಡೋಣ ಗೈಸ್, ಪರ್ಚೇಸ್ ಮಾಡಿಬಿಟ್ಟು ಈಗ 50 ರೂಪಾಯಿ ಇತ್ತು ನಮ್ಮ ಹತ್ರ. ಫೈನಲಿ ಗೈಸ್ ಏನಿದೆ ಸಕ್ಸಸ್ಫುಲ್ಲಿ ಪರ್ಚೇಸ್ ಅಂತ ಬಂತು. ಹಾಗೇನೆ ಫೀಮೇಲ್ ಬಂಡಲ್ ಕೂಡ ಬಂದಿದೆ. ಈ ಏನಿದೆ Airdrop ಅಲ್ಲಿ 200 ಡೈಮಂಡ್ಸ್ ಬಂದಿದೆ. ಈ 100 ಡೈಮಂಡ್ಸ್ ಅಲ್ಲಿ ಎಷ್ಟು ಕಲೆಕ್ಷನ್ ಮಾಡೋಕ್ಕಾಗುತ್ತೋ ಮಾಡೋಣ ಬನ್ನಿ. ಈಗ ಲಕ್ಕಿ ವೀಲ್ ಡಿಸ್ಕೌಂಟ್ ಇವೆಂಟಲ್ಲಿ ಹೋಗೋಕ್ಕಿಂತ ಮುಂಚೆ ಏನಿದೆ ಪ್ರೈಮ್ ಒನ್ ಕೂಡ ಕಂಪ್ಲೀಟ್ ಆಯಿತು. ಏನಕ್ಕೆ ಗೈಸ್ ನಾವು Airdrop ತೆಗೆದ್ವಲ್ಲ, ಅದಕ್ಕೇನಿದೆ ಇಲ್ಲಿ ಬನ್ನಿ ಈಗ Lol Emote ಪರ್ಚೇಸ್ ಮಾಡಿಬಿಡೋಣಂತೆ. 37 ಡೈಮಂಡ್ಸ್ಗೆ ಏನಿದೆ ಗೈಸ್ ತುಂಬ ರೇರ್, ಇದು ಬರೋದು ಕೂಡ ತುಂಬ ಏನಿದೆ ಗೈಸ್ ಟೈಮ್ ಹಿಡಿಯುತ್ತೆ. ಅದಕ್ಕೆ ಏನಿದೆ ಈಗಲೇ ಪರ್ಚೇಸ್ ಮಾಡಿದ್ವಿ Lol Emote. ಇನ್ನು 163 ಡೈಮಂಡ್ಸ್ ಇದ್ವು. ಫೈನಲಿ ಗೈಸ್ ಇಲ್ಲಿ ನೋಡಬಹುದು Lol Emote ಬಂದಾಯ್ತು ಗುರು. ಇಲ್ಲಿ ನೋಡಿ ಗೈಸ್ ಏನಿದೆ ಇಮೋಟ್ನ ಹಾಕೊಂಡೆ, ಈ ತರದೊಂದು Lol Emote ಬಂತು. ಇನ್ನು 163 ಡೈಮಂಡ್ಸ್ ಇದಾವೆ. ಬನ್ನಿ ಈಗ ಈ ಲಕ್ಕಿ ವೀಲ್ ಡಿಸ್ಕೌಂಟ್ ಇವೆಂಟ್ ಅಲ್ಲಿ ಎಷ್ಟು ಡಿಸ್ಕೌಂಟ್ ಸಿಗುತ್ತೆ, ಹಾಗೆ ಈ ಬಂಡಲ್ ತೆಗಿಬೇಕಂತ ಅನ್ಕೊಂಡಿದ್ದೀನಿ ಗೈಸ್. ಮೇಲ್ ಬಂಡಲ್ ಅಂತೂ ಸೈಕ್ ಆಗಿದೆ, ನನಗೆ ತುಂಬಾ ಫೇವ್ರೇಟ್ ಅದು. ಬನ್ನಿ ಈಗ ಡಿಸ್ಕೌಂಟ್ ಎಷ್ಟಾಗಿ ಸಿಗುತ್ತೆ ಅಂತ ನೋಡೋಣ. 90% ಸಿಗ್ಬಿಡ್ದು ಗುರು, ತುಂಬಾ ಲಕ್ ಇದೆ ಅಂತ ಅನ್ಬೋದು. 163 ಡೈಮಂಡ್ಸ್ ಇದೆ ನಮ್ಮ ಹತ್ರ. 150 ಡೈಮಂಡ್ಸ್ ಏನಿದೆ ಈ ಬಂಡಲ್ ಬರ್ತಿದೆ. ಬನ್ನಿ ಈಗ 150ಕ್ಕೆ ಏನಿದೆ ಈ ಬಂಡಲ್ ತೆಗ್ಬಿಡೋಣ. ಸುಮ್ಮನೆ ಅವು ಇವು ಬಂಡಲ್ ತೆಗೆಯೋದಕ್ಕಿಂತ ಏನಿದೆ ಗೈಸ್ ಈ ಬಂಡಲ್ ತೆಗೆಯೋದು ವಾಸಿ, ಏನಕ್ಕೆ ತುಂಬ ಚೆನ್ನಾಗಿದೆ ಲುಕ್ಸಲ್ಲಿ ಕೂಡ. ಈಗ ಏನಿದೆ ಒಂದು Lol Emote ಮತ್ತೆ ಒಂದು ಬಂಡಲ್ ಏನಿದೆ ಫೈನಲಿ ಬೈ ಮಾಡಿದ್ವಿ. ಅದು 9 ರುಪೀಸ್ Airdrop ಅಲ್ಲಿ 200 ಡೈಮಂಡ್ಸ್ಗೆ ಬಂದಿತ್ತು. ನೆಕ್ಸ್ಟ್ ಏನಿದೆ ಸ್ಪಿನ್ ಮಾಡಿದ್ವಿ, ಅದು ಅಷ್ಟೊಂದು ಲಕ್ ಏನು ಸಿಗಲಿಲ್ಲ. 13 ಡೈಮಂಡ್ಸ್ಗೆ ಏನು ಸಿಗಲ್ಲ. ಸೊ ಹೋಗ್ಬಿಟ್ಟು ಇವೆಂಟಲ್ಲಿ ಏನಿದೆ ಸ್ಪಿನ್ ಮಾಡೋಣ. ನೋಡಿ ಗೈಸ್, ಈ ಥರ ಏನಿದೆ ನನಗೆ ಬಂಡಲು ಮತ್ತು Lol Emote ಏನಿದೆ ಸಿಕ್ಕಿದೆ. ಇಂಡೋನೇಷ್ಯಾ ಸರ್ವರಲ್ಲಿ ಈ ಥರ ಲಕ್ಕಿ ವೀಲ್ ಬಂದಿದೆ. ಇನ್ನೂ ಉಳಿದಿರೋದು 13 ಡೈಮಂಡ್ಸ್. ಈ 13 ಡೈಮಂಡ್ಸ್ ಏನು ಸಿಗಲ್ಲ ಅಂತ ಗೊತ್ತು. ಸುಮ್ಮನೆ ಐದೈದು ಸ್ಪಿನ್ಗೆ ಏನಿದೆ ಐದೈದು ಡೈಮಂಡ್ ಸ್ಪಿನ್ ಇದೆ, ಸ್ಪಿನ್ ಮಾಡಿಬಿಟ್ಟು ಎಲ್ಲ ಖಾಲಿ ಮಾಡೋಣ. ಹಾಗೆ ಗೈಸ್ ಇನ್ನೊಂದು ಏನಂತಂದ್ರೆ Lol Emote Indonesia server lucky wheel discount ಇವೆಂಟಲ್ಲಿ ಬಂದಿರೋದ್ರಿಂದ ನೀವು ಕೇಳ್ಬೋದು, ತುಂಬ ಜನ ಕಮೆಂಟ್ ಮಾಡ್ತೀರಾ ಏನು Lol Emote ಯಾವಾಗ ಬರುತ್ತೆ ಬ್ರೋ ಅಂತ ತುಂಬ ಅವೇ ಕಮೆಂಟ್ಸ್ ಇರುತ್ತೆ. ಅದಕ್ಕೆ ಗೈಸ್ ಏನಿದೆ Lol Emote ಬಗ್ಗೆ ಇನ್ನೂ ಲೀಕ್ಸ್ ನಂಬರ್ ಸಿಕ್ಕಿಲ್ಲ, ಆದಷ್ಟು ವೇಟ್ ಮಾಡಿ. ನನಗೆ ಲೀಕ್ಸ್ ನಂಬರ್ ಸಿಕ್ಕರೆ ನಾನು ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಬನ್ನಿ ಗೈಸ್, ಈಗ ನೆಕ್ಸ್ಟ್ ಸರ್ವರಲ್ಲಿ ಏನಿದೆ, ತುಂಬ ಸರ್ವರಲ್ಲಿ ಏನಿದೆ ಚೆಕ್ ಮಾಡಿದೆ, ಏರ್ ಡ್ರಾಪ್ಸ್ ಅಲ್ಲಿ ಏನಿದೆ ಈ ಥರ ಏನಿದೆ ತುಂಬ ದೊಡ್ಡ ಅಮೌಂಟಲ್ಲಿ ಏನಿದೆ ಏರ್ ಡ್ರಾಪ್ಸ್ ಬೀಳ್ತಾ ಇತ್ತು, 190 ರೂಪಾಯಿ, 1000 ರೂಪಾಯಿ ಅಂತ. ಏನಿದೆ ಥೈಲ್ಯಾಂಡ್ ಸರ್ವರ್ ಆಗಿರ್ಬೋದು, ಬ್ರಾಜಿಲ್ ಸರ್ವರ್ ಆಗಿರ್ಬೋದು, ಈ ಥರ ಏನಿದೆ ತುಂಬ ಸರ್ವರ್ ಐಡಿಗಳಲ್ಲಿ ತುಂಬ ರೇಟ್ಗೆ ಏನಿದೆ ಬರ್ತಾ ಇತ್ತು. ಅದಕ್ಕೆ ಬ್ರಾಜಿಲ್ ಸರ್ವರ್ ಹೋಗ್ಬಿಟ್ಟು ನಾನೇನಿದ್ದೀನಿ 30 ರೂಪಾಯಿಗೆ 100 ಡೈಮಂಡ್ ಸಿಗ್ತಾ ಇತ್ತು, ತುಂಬ ಕಡಿಮೆ ಅಂತ ಅನಿಸ್ತು ಗೈಸ್ ಇಂದ ಏರ್ ಡ್ರಾಪ್ಗಿಂತ. ಅದಕ್ಕೆ ಹೋಗ್ಬಿಟ್ಟು ಪರ್ಚೇಸ್ ಮಾಡಿದೆ, 30 ರೂಪಾಯಿಗೆ ಏನಿದೆ 100 ಡೈಮಂಡ್ಸ್ ಕೂಡ ಬಂತು. ಇದನ್ನ ಎಲ್ಲಿ ಇನ್ವೆಸ್ಟ್ ಮಾಡ್ತಾ ಇದೀವಿ ಅಂತಂದ್ರೆ, ಸ್ಪಿನ್ ಮಾಡ್ತಾ ಇದೀವಿ ಅಂತಂದ್ರೆ ಅದು ಗೋಲ್ಡನ್ ಕ್ರಿಮಿನಲ್ ಎಂದ ಗೈಸ್ ಟೋಕನ್ ವೀಲ್ ಇವೆಂಟ್ ಅಲ್ಲಿ ಸ್ಪಿನ್ ಮಾಡ್ತಾ ಇದೀವಿ. ಏನಕ್ಕೆ ಗೈಸ್ ನಮ್ಮ ಇಂಡಿಯಾ ಸರ್ವರ್ ಏನಿದೆ ರಿಂಗ್ ಇವೆಂಟ್ ಅಲ್ಲಿ ಬಂದಿದ್ದು, ಓಕೆನಾ, ಗೋಲ್ಡನ್ ಕ್ರಿಮಿನಲ್ ಬಂಡಲು. ಆದರೆ ಇಂದ ಗೈಸ್ ಈ ಬ್ರೆಜಿಲ್ ಸರ್ವರ್ ಏನಿದೆ ಈ ತರ ಟೋಕನ್ ವೀಲ್ ಇವೆಂಟ್ ಅಲ್ಲಿ ಬಂದಿರೋವಂಥದ್ದು ನೋಡ್ಕೊಳ್ಳಿ. ಬ್ರೆಜಿಲ್ ಅಂತ ಇದೆ, ಇಲ್ಲಿ NIRU GAMER GK ಅಂತ ಇದೆ. ಬನ್ನಿ ಈಗ ಇವೆಂಟ್ ಅಲ್ಲಿ ಏನಿದೆ ಸ್ಪಿನ್ ಮಾಡೋಣ ಅಂತ. ಏನಕ್ಕೆ 99 ಡೈಮಂಡ್ಸ್ ಏನಕ್ಕೆ ಸ್ಪಿನ್ ಮಾಡ್ತಾ ಇರೋದಂದ್ರೆ ನನ್ನ ಹತ್ರ ಕೂಡ ದುಡ್ಡು ಇರಲಿಲ್ಲ. ಹಾಗೆ ನನಗೆ ಬ್ಯಾಡ್ ಸ್ಕಿನ್ ಇದೆಲ್ಲ ಸ್ಪೀಡಾಗಿ ಇಟ್ಟಿದ್ದೀನಿ. ಏನಕ್ಕೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದಕ್ಕೆ ಏನಿದೆ ನನಗೆ ಇಷ್ಟಪಡಲ್ಲ. ನೋಡ್ಕೊಳ್ಳಿ, ಈ ಥರ ಸ್ಪಿನ್ ಮಾಡ್ತಾ ಇದ್ದೀನಿ. ಇದೆಲ್ಲ ಏನಿದೆ ಇಷ್ಟೆಲ್ಲ ಸಿಗ್ತಾ ಇದೆ. ಆದರೆ ನಾನು ಒಂದೇ ಸರಿ ಏನಿದೆ ಸ್ಪಿನ್ ಮಾಡ್ತಾ ಇದೆ, ಆದರೆ ಬರಲ್ಲ ಅಂದ್ಬಿಟ್ಟು ಒಂದೊಂದಾಗಿ ಸ್ಪಿನ್ ಮಾಡ್ತಾ ಇದ್ದೀನಿ. ಏನಾದರೂ ಲಕ್ ಇದ್ರೆ ಏನಿದೆ ಗೋಲ್ಡನ್ ಕ್ರಿಮಿನಲ್ ಬಂಡಲ್ ಏನಿದೆ ಬರ್ಬೋದು ಅಂತ ಏನಿದೆ ಈ ಥರ ಸ್ಪಿನ್ ಮಾಡ್ತಾ ಇದೆ. ಈ ಥರ ಏನಿದೆ 9 ಡೈಮಂಡ್ಸ್ ಏನಿದೆ ಒಂದೊಂದು ಸ್ಪಿನ್ ಮಾಡ್ತಾ ಹೋದೆ. ಆದರೆ ಗೈಸ್ ಇದೆಲ್ಲ ವೋಲ್ಚರ್ಸು ಮತ್ತೆ ಏನಿದೆ ಗೈಸ್ ಕೆಲವು ಏನಿದೆ ಗೈಸ್ ಮೇನ್ ಟೋಕನ್ ಕೂಡ ಸಿಕ್ತು ಗೋಲ್ಡನ್ ಕ್ರಿಮಿನಲ್ ಬಂಡಲ್ದು. ಆದರೆ ಏನಿದೆ ಗೈಸ್ ಶಾರ್ಟ್ಸು ಈ ಥರ ಏನಿದೆ ಈ ಥರ ರಿವಾರ್ಡ್ಸ್ ಎಲ್ಲ ಸಿಗ್ತಾ ಇತ್ತು. ಬ್ಯಾಡ್ ಸ್ಕಿನ್ ಮತ್ತೆ ಒಂದು ಶಾರ್ಟ್ ಸಿಕ್ಕಿದೆ ಗೈಸ್. ಅಷ್ಟು ಬಿಟ್ಟರೆ ಇದರಲ್ಲಿ ಏನಿದೆ 9 ಡೈಮಂಡ್ ಏನಿದೆ ಗೈಸ್ ಅಲ್ಲಿ ಕೊನೆವರೆಗೂ ಸ್ಪಿನ್ ಮಾಡಿದ್ವಿ. ಆದರೆ ಈ ಥರ ಒಂದು ಟೋಕನ್ ಸಿಕ್ತು, ಮೇನ್ ಟೋಕನ್. ಈ ಥರ ಟೋಕನ್ಗಳು 4 ಸಿಕ್ಕಿದ್ರೆ ಏನಿದೆ ಗೈಸ್ ನಮಗೆ ಈ ಗೋಲ್ಡನ್ ಕ್ರಿಮಿನಲ್ ಬಂಡಲ್ ಸಿಕ್ಕಿರೋದೇನೋ. ಆದ್ರೆ 100 ಡೈಮಂಡ್ಸ್ ಅಲ್ಲಿ ಇಷ್ಟೆಲ್ಲ ಕೊಡ್ತಾರೆ ಗೈಸ್ ಗ್ಯಾರಂದವರು, ಅದನ್ನ ಹೇಳಿ. ಹಾಗೆಯೇ ಕೆಲವೊಬ್ಬರಿಗೆ ಇಂಡಿಯಾ ಸರ್ವರಲ್ಲಿ ಏನಿದೆ ಗೈಸ್ ಕೆಲವು ಸಬ್ಸ್ಕ್ರೈಬರ್ಸ್ ಕಮೆಂಟ್ ಮಾಡ್ತಿದ್ರು, ಬ್ರೋ ನನಗೆ 2 ಸ್ಪಿನಲ್ಲಿ ಸಿಕ್ತು, ಹಾಗೆಯೇ ಒಂದು 10 ಸ್ಪಿನಲ್ಲಿ ಸಿಕ್ತು ಅಂತ ಕಮೆಂಟ್ ಮಾಡ್ತಿದ್ರು. ಅದೇ ರೀತಿ ನೋಡೋಣ ಬನ್ನಿ, ಈಗ ನಾನು ಬೇರೆ ಸರ್ವರಲ್ಲಿ ಹೋಗ್ಬಿಟ್ಟು ಕಡಿಮೆ ದುಡ್ಡಲ್ಲಿ ಏನಿದೆ ಟಾಪ್ ಅಪ್ ಮಾಡಿ 30 ಡೈಮಂಡ್ಸ್ಗೆ ಏನಿದೆ ಗೈಸ್ 100 ಏನಿದೆ ಡೈಮಂಡ್ಸ್ ಇತ್ತು, ಅದಕ್ಕೆ ಟಾಪ್ ಅಪ್ ಮಾಡಿಬಿಟ್ಟು ಈ ಥರ ನೋಡದೆ ಬರಲಿಲ್ಲ. ಆದರೆ ಗೈಸ್ ಏನಿದೆ ಬೇರೆ ಸರ್ವರಲ್ಲಿ ಅಂತಂದ್ರೆ ಗೈಸ್ ಏನಿದೆ ಬ್ರೆಜಿಲ್ ಸರ್ವರಲ್ಲಿ ನೀವೇನಿದ್ರೆ 80 ರೂಪಾಯಿ ಕೊಟ್ಟು 100 ಡೈಮಂಡ್ಸ್ ಏನಿದೆ ಟಾಪ್ ಅಪ್ ಮಾಡಿದ್ರೆ ನಿಮಗೆ ಬೋನಸ್ ಆಗಿ 100 ಡೈಮಂಡ್ಸ್ ಸಿಗುತ್ತೆ. ಅಂದರೆ 200 ಡೈಮಂಡ್ಸ್ ಏನಿದೆ ಸಿಗುತ್ತೆ 80 ರೂಪಾಯಿಗೆ. ಆದರೆ ಇಂಡಿಯಾ ಸರ್ವರಲ್ಲಿ ಆಗಲ್ಲ, 80 ರೂಪಾಯಿಗೆ ಏನಿದೆ 100 ಡೈಮಂಡ್ಸೇ ಸಿಗೋದು, ಓಕೆನಾ. ಬೇರೆ ಸರ್ವರಲ್ಲಿ ಇರೋ ಥರ ನಮಗೆ ಬೋನಸ್ ಏನಾದರೂ ಸಿಕ್ಕರೆ ಸ್ವಲ್ಪ ಜಾಸ್ತಿ ಡೈಮಂಡ್ ಸಿಕ್ಕರೆ ಏನಿದೆ ಟಾಪ್ ಅಪ್ ಇವೆಂಟಲ್ಲಿ ಏನಿದೆ ಟಾಪ್ ಅಪ್ ಮಾಡ್ಬೋದು. 4000 ರೂಪಾಯಿಗೆ 5600 ಡೈಮಂಡ್ಸ್ ಇದೆ ಅಲ್ವಾ, ನಾವೇನಾದ್ರೂ ಅದನ್ನು ಪರ್ಚೇಸ್ ಮಾಡಿದ್ರೆ ನಮಗೂ ಕೂಡ ಗೈಸ್ ಅದರದ್ದು ಡಬಲ್ ಸಿಗಬೇಕು. ಆ ಥರ ಮಾಡಿದ್ರೆ ಏನಿದೆ ಸ್ವಲ್ಪ ಏನಿದೆ ಚೆನ್ನಾಗಿರುತ್ತೆ ಟಾಪ್ ಮಾಡೋರಿಗೆ. ನೋಡೋದ್ರೊಳಗೆ ಗೈಸ್ ಈ ಥರ ಏನಿದೆ ಬೇರೆ ಸರ್ವರ್ ಐಡೀಸಲ್ಲಿ ಬಂದಿರುವಂಥ ಏರ್ ಡ್ರಾಪ್ಗಳನ್ನು ಏನಿದೆ ಗೈಸ್ ಪರ್ಚೇಸ್ ಮಾಡಿ ತೋರಿಸಿದ್ದೀನಿ. ಹಾಗೆಯೇ ಟ್ರಿಕ್ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಹಾಗೇನೆ ಇದೇ ಥರ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಕಂಟೆಂಟ್ ಮತ್ತು ವೀಡಿಯೋಸ್ ಏನಾದ್ರು ಬೇಕಾಗಿದ್ದರೆ ಕಮೆಂಟ್ ಮಾಡಿ. ನೋಡಿದ್ರೊಳಗೆ ಇಷ್ಟ ಆಯಿತು ಇವತ್ತಿನ ಈ ವಿಡಿಯೋ. ಇಷ್ಟ ಹೇಳ್ತಾ ಇವತ್ತಿನ ಈ ವಿಡಿಯೋಗೆ ಮುಗಿಸ್ತಾ ಇದ್ದೀನಿ. ಬಾಯ್, ಟೇಕ್ ಕೇರ್ ಎಲ್ರಿಗೂ.